ಬಾಣ, ನಾನು ಇದ್ದೀನಿ, ಹಿಡಿದು ಹಾಕ್ತೀನಿ.
ಬಂದಿದೆ ಸೈಲೆಂಟಾಗಿ ಯಾರನ್ನ ಪಾಪ ಮಿಷಿನ್ ಇಲ್ಲಿ ತಕ ಬಂದವ್ರೆ.
ಇಲ್ಲಿ ಹೊಡಿತೀರಿ ಪಾಪ ಹುಡುಗರು ಮಿಷಿನ್ ಹೊಡಿತಿರು.
ಅದಿರಲಿ, ಈಗ ಕೆಲಸ ಮಾಡೋರು ಸ್ವಲ್ಪ ಹೇಳ್ರಿ, ಶೂ ಹಾಕೊಂಡು ಗಂಬೂಟ್ ಶೂ ಬರ್ತದಲ್ಲ, ಗಂಬೂಟ್ ಶೂ ಅದು ಹಾಕೊಂಡು ಕೆಲಸ ಮಾಡೋಕೆ ಹೇಳಿ.
ಹಾಂ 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 ಹಾಂ
ನೀವು ಅಷ್ಟೇ, ಏನಾನ ರಾತ್ರಿ ಹೊತ್ತು ಈಗ ಕೆಲಸ ಮಾಡ್ತಿರ್ತಾರಲ್ವ, ಗಂಬೂಟ್ ಶೂ ಬರುತ್ತೆ, ಎಷ್ಟು ಇಲ್ಲಿ ಗಂಟ ಬರುತ್ತೆ, ಅವ್ರು ಕೊಟ್ಟರೆ ಅವ್ರು ಸೇಫ್ ಆಗ್ಬೋದು.
ಹ್ಞೂ ಹ್ಞೂ
ಬೈಟ್ ಆದರೂ ಕೂಡ ಮಿಸ್ ಆಯ್ತದೆ ಅಲ್ವಾ?
ಹ್ಞೂ
ಹೆಂಗೆ ನೋಡಿದ್ದು?
ಸೊ ನಿಮ್ಮ ಮಿಷಿನ್ ಹೊಡಿತಾ ಇದ್ದ ಅಲ್ಲಿ ಆ ಕಡೆಯಿಂದ ಎಲ್ಲ ಬಂದೈತೆ.
ಹಾಂ, ನೀನೇ ಹೊಡಿತಾ ಇದ್ದ ಮಿಷಿನು? ನೀನು ಹೊಡಿತಾ ಇದ್ದಾ? ಹಾಂ, ಹೆಂಗಿದೆ, ಹೆಂಗೆ ಗೊತ್ತಾಯ್ತು ನಿನಗೆ?
कैसे दिखा दिया?
ಕನ್ನಡ ಬರಲ್ಲ ಅವನಿಗೆ.
कैसा देखा वो?
उधर चला गया उस टाइम पे देखा मैं।
और उसको मशीन मारने के टाइम में देखा क्या?
नहीं, पहले से उधर ही है।
पहले से उधर ही है, देखा आप?
हाँ।
ನೋಡಿ ಸರಿ काम करता है ना आप गार्डन एरिया में, तो एक गमबूट शू आता है, वो डालो।
ಬಡ ವಾಲ ಶೂ ಆತ
ये चप्पल में डालना नहीं, बड़ा आता है।
इतना बड़ा बड़ा वाला आता है ना, ऐसा वाला यूज कर।
नहीं है क्या इधर?
इधर है, ಯೂಸ್ ಮಾಡಲ್ಲ ಅವರು.
हाँ, ए बोल रहा ना है करके लेके यूज करो।
ಗಾರ್ಡನ್ ಯೂಸ್ ಮಾಡ್ತಾರೆ.
ಚೌಧರಿ
ರಾಹುಲ್ ನೋಡು.
वो भाग गया देख।
ಅಷ್ಟೆಲ್ಲ ಐತೆ ಅದು, ಯಾಕಂದ್ರೆ ಇಷ್ಟೊತ್ತು ಗಂಟೆ ಮೂಮೆಂಟ್ ಕಂಡುಹಿಡಿಯೋದು ಅಷ್ಟೆಲ್ಲ ಐತೆ ಪಾಪ. ಅಲ್ಲೇ ಇರೋಣ, ಆಯ್ತು, ಆರಾಮಾಗಿ ಅಷ್ಟು ತಗೊಂಡು.
ಅಣ್ಣ, ಹಾಂ, ಬಂದು ಹಿಡಿತಾವ್ರಣ್ಣ. ಸರಿಯಾಗದಣ್ಣ ಪಾಪ.
ತುಂಬ ಜನ ಕೇಳ್ತಿರಲ್ಲ ಹಾವು ನಿದ್ದೆ ಯಾವಾಗ ಮಾಡ್ತದೆ ಅಂತ. ನೋಡಿ, ಈಗ ಅದು ನಿದ್ದೆ ಮಾಡ್ಕೊಂಡೈತೆ.
ವಿಡಿಯೋ ಕಳಿಸ್ತೀನಿ ನೋಡಿ, ವಿಡಿಯೋ ಕಳಿಸ್ತೀನಿ.
ಯಾಕೆಂದರೆ ನಾನು ಇಷ್ಟೊಂದು ಹತ್ತಿರ ಬಂದಿದ್ದೀನಿ, ಅದಕ್ಕೆಲ್ಲ ನಾನು ಟಚ್ ಕೂಡ ಮಾಡಿದ್ದೀನಿ, ಏನೂ ವೈಬ್ರೇಷನೇ ಇಲ್ಲ ಅದು. ಈಗ ಅದು ರೆಸ್ಟಲ್ಲಿದೆ, ಆರಾಮಾಗಿದೆ. ಇದು ರಾತ್ರಿ ಸಂಚಾರಿ ಹಾವುಗಳಿದು, ಜಾಸ್ತಿ ಹೊತ್ತು ಈ ಆಹಾರನ ಹುಡುಕೊಂಡು ರಾತ್ರಿ ಹೊತ್ತೇ ಬರೋದು ಇದು ಹಾವುಗಳು. ಇದಿಂದು ಇಂಡಿಯನ್ Russell viper ಅಂದರೆ ಕೊಳಕಮಂಡಲದ ಹಾವು. ಇದ್ರ ವಿಷ ಬಂದು ಹಿಮೋಟಾಕ್ಸಿಕ್ ಅಂತ. ಇದು ಕಚ್ಚಿದ್ರೆ ಆ ಜಾಗದಲ್ಲಿ ಗ್ಯಾಂಗ್ರಿಂಗು ಆಗುತ್ತೆ.
ಆದಷ್ಟು ನಾವು ಇಂಥ ಹಾವುಗಳು ನಮಗೆ ಕಚ್ಚಿದಾಗ ನಾವು ನಮ್ದು ಏನಾಯ್ತು ಫಸ್ಟ್ ಏಡ್ ಮಾಡ್ಕೊಂಡು ಸೀದಾ ಇಮಿಡಿಯೇಟ್ಲಿ ಟೈಮ್ ವೇಸ್ಟ್ ಮಾಡ್ದೇನೆ ಒಂದು ಅಲೋಪತಿ ಹಾಸ್ಪಿಟ್ಲು ಅಂದರೆ ಈ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಬೇಕು. ಈ ತುಂಬ ಜನ ಅಂದ್ಕೊಳ್ತೀರಾ ಕೊಳಕ್ ಮಂಡಲನ ಕೊಂದಾಕ್ಬೇಕು, ಸುಟ್ಟಾಕ್ಬೇಕು, ಹೊಡೆದಾಕ್ಬಿಡ್ಬೇಕು ಅಂತ. ನಾವು ಕಚ್ಚಿರೋ ಭಾಗ ನಾವು ಓಪನ್ ಮಾಡೋದು, ಬ್ಲೇಡ್ ತೊಗೊಂಡು ಹೊಡೆದ್ಬಿಡೋದು, ಮುಳ್ಳು ತೊಗೊಂಡು ಚುಚ್ಕೊಳ್ಳೋದು, ಪಿನ್ ತೊಗೊಂಡು ಚುಚ್ಕೊಳ್ಳೋದು ಏನು ಮಾಡಬಾರ್ದು. ಫಸ್ಟ್ ಏಡ್ ಅಂತ ಅಂದರೆ ಆ ಜಾಗದಲ್ಲಿ ನಾವು ಆದರೆ ಸ್ವಲ್ಪ ವಾಶ್ ತೊಳ್ಕೊಬೇಕು, ಇಲ್ಲಾಂದ್ರೆ ಅಲ್ಲಿ ಹೋಗಿ ಬ್ಲಡ್ ಹೋಗ್ತಾ ಇರ್ತದೆ, ಹಿಂಗೆ ಪ್ರೆಸ್ ಮಾಡ್ಕೋಬೇಕು ಅಷ್ಟೇ. ಪ್ರೆಸ್ ಮಾಡಿ ಹಿಂಗೆ ಬ್ಲಡ್ಡು ಸ್ವಲ್ಪ ನಾವು ಹಂಗೆ ಹೋಗ್ತಾ ಇರುವಾಗ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಟೈಮ್ ವೇಸ್ಟ್ ಮಾಡ್ದೇನೆ ಕಚ್ಚಿದಾಗೆ ನಾವು ಆ ಕೆಲಸ ಮಾಡ್ಕೋಬೇಕು, ಕಟ್ಕೋಬೇಕು ಬಿಗ್ಗಿಯಾಗಿ. ಅಂದರೆ ಇಲ್ಲಿಂದ ಒಂದು ಟವಲ್ಲು ಎಲ್ಲಿ ಕಚ್ಚಿರ್ತದೆ ಅದ್ರ ಮೇಲಿಂದ ಹಿಡ್ಕೊಂಡು ಇಲ್ಲಿಂದ ಒಂದು ಟವಲ್ ಇಲ್ಲಿ ಗಂಟೆ ಕಟ್ಕೋಬೇಕು. ಕಟ್ಕೊಂಡು ಆರಾಮಾಗಿ ಯಾರನ್ನ ಫ್ರೆಂಡ್ ಕರ್ಸ್ಕೊಂಡು ಸೀದಾ ಹಾಸ್ಪಿಟ್ಲಿಗೆ ಹೊಂಟೋಗ್ಬೇಕು. ಕಚ್ಚಿದ ಕೂಡಲೇ ನಿಮ್ಗೆ ಸಾವು ಬಂದ್ಬಿಡ್ತದೆ, ಕೊಳ್ತೋಯ್ತದೆ ಅಂತ ಏನಿಲ್ಲ, ಅದಕ್ಕೂ ಒಂದು ಟೈಮ್ ಇರ್ತದೆ, ಅಷ್ಟರಲ್ಲಿ ನೀವು ಹಾಸ್ಪಿಟ್ಲಿಗೆ ಸಿಗ್ತದೆ ಆಯಿತಾ.
ಇಲ್ಲ, ಬೆಳಗ್ಗೆ ಬಂದಿಲ್ಲ.
ಕೊಳಕ್ ಮಾಡ್ಲಾ ಅಂದ್ಬಿಟ್ಟು ಹೊಡೆದಾಕನ ಕೆಚ್ಚಾಕನ ಅಂತ ಮನ್ಸಲ್ಲಿ ಬರಲೇಬಾರ್ದು. ಅದು ಪ್ರಕೃತಿ ಸ್ನೇಹಿತ, ಇಲ್ಲಿಗೆ ಬೇಕು ಅದು, ಅದಕ್ಕೆ ಬಂದಿದೆ ಅದು, ಅದಕ್ಕೆ ಆಹಾರ ಬೇಕು ಬಂದಿದೆ ಅಷ್ಟೇ, ಇನ್ನೇನು ಅದು ಬಿಟ್ಟರೆ ಏನಿಲ್ಲ. ಆರಾಮಾಗಿ ಮಲಗಿದೆ ಪಾಪ.
ಅಲ್ಲೇ ಬೈಕ್ ಮಾಡಿ ತುಂಬ ಸೈಜಾಗೈತೆ.
ವೆಂಕಟೇಶನ್ ಬಾರ್ಲಾ ಅಂದೆ.
ದೂರ ಇಟ್ಕೊಂಡಿದ್ದೀರ ನಮ್ಮ ಮನೆ.
ಸೀದಾ ಹೊಡಿತೀರಿ.
ಎರಡು ನಿಮಿಷದ ಕೆಲಸ ಅಂದರೆ ನೀವು ಹೇಳ್ರಿ, ನೀವೇನೇ ಸ್ವಲ್ಪ ನಿಮ್ಮ ಯಜಮಾನ್ರು ಜವಾಬ್ದಾರಿ ಇರ್ತದೆ.
ಹ್ಞೂ
ಇಲ್ಲಿ ಏನೋ ಒಂದು ಕೆಲಸ ಮಾಡ್ಬೇಕು, ಗಾರ್ಡನ್ में काम करता है ना, गम शू डालना, गम बूट आता है ना, वो शू डाला है तो तुमको सेफ्टी रहता है, ये बाइट कर रहता भी आप बच जाता है।
ಸೇಫ್ಟಿ
ಓಕೆ, ನಿಮ್ಮ ಹೆಸರು ಹೇಳ್ಬಿಡಿ, ಅಡ್ರೆಸ್ ಹೇಳಿ.
ಹೊಸ ವೆಂಕಟ ಇಲ್ಲ ಮೈಗನಹಳ್ಳಿ ನೀವು
ಮಾಯಗನಹಳ್ಳಿ, ನ್ಯೂವ ಕೆಫೆ.
ಸಮಾಧಾನ ಆಯ್ತಾ? ಇನ್ನು ಪಾಪ ಮಲ್ಲಿಗೆ ಎದ್ದೆ, ಈಗ ಮಲ್ಲಿಗೆ ಎದ್ದಿರಂಗಿಲ್ಲ. ಸ್ನೇಹಿತರೆ, ನ್ಯೂವ ಕೆಫೆಯಲ್ಲಿ ಸಂರಕ್ಷಣೆ ಮಾಡಿದಂಥ ಜಸ್ಟ್ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.